ಜಯ ಜಯ ಎಂಬುತ್ತ ಆರುತಿ ಬೆಳಗಿರಿ, ಜಯ ಜಯ ಮರುಳ ಸಿದ್ದೇಶ್ವರ ಕಂದನಿಗೆ, ಜಯ ಜಯ ಜಗದೀಶ್ವರ ಪುತ್ರನಿಗೆ ಜಯ ಜಯ.
ಏ ಮರ ಸ್ವಿಚ್ ಆಫ್ ಮಾಡು.
ಕಾಲಜ್ಞಾನಿ ಚಿಕ್ಕಯ್ಯಪ್ಪನಿಗೆ ಜಯ ಜಯ. ಆದಿಶಕ್ತಿ ಚಂದ್ರಮ್ಮ ತಾಯಿಗೆ ಜಯ ಜಯ. ತ್ರಿಕಾಲಜ್ಞಾನಿ ಚಿ ಸದಾಶಿವಪ್ಪನಿಗೆ ಜಯ ಜಯ. ಎರಡು ಸಾವಿರದ ಇಪ್ಪತ್ತೈದರ ಚಿಕ್ಕಪ್ಪ ಬರೆದ ತ್ರಿಕಾಲಜ್ಞಾನದ ಕಾಲಜ್ಞಾನ. ಶ್ರೀ ಗುರು ಚಕ್ರವರ್ತಿ ಸದಾಶಿವಮುತ್ಯರ ಬೆಂಕಿ ಮಹಾಸಂಸ್ಥಾನ ಹೊಸಬಬಲಾದಿ ಮಠ ಜಮಖಂಡಿ. ವಿಶ್ವಾವಸು ನಾಮ ಸಂವತ್ಸರ ಶ್ರೀ ಸಖಿ ಹತ್ತೊಂಬತ್ತು ನೂರ ನಲವತ್ತೇಳು. ಮೂರು ರೀತಿಯ ಮಳೆ, ಕೆಲವೊಂದು ಕಡೆ ಬಹಳ ಭಯಂಕರ, ಕೆಲವೊಂದು ಕಡೆ ಮಧ್ಯಮ, ಕೆಲವೊಂದು ಕಡೆ ಸಾಧಾರಣ. ಬೆಳೆಗಳಿಗೆ ರೋಗ, ರೈತ ಭೂಮಿ ತಾಯಿಗೆ ಎಷ್ಟು ದುಡಿತಾನ ಅಷ್ಟು ಫಲ ಸಿಗತೈತಿ. ಬೆಳೆಗಳಿಗೆ ಮತ್ತು ಮನುಷ್ಯರಿಗೆ ಮಂಜಿನಿಂದ ತೊಂದರೆ, ಧಾನ್ಯಗಳ ದರದಲ್ಲಿ ಏರಿಳಿತ, ಹತ್ತಾನೆ ಮಳಿ ಏಳಾನೆ ಬೆಳೆ, ಬಿಸಿಲಿನ ಧಗೆಯಿಂದ ತೊಂದರೆ, ಹೈನುಗಾರಿಕೆ ಬೆಲೆ ಏರಿಕೆ, ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಅತಿ ಗೊಂದಲದ ವಾತಾವರಣ, ಸ್ವಲ್ಪ ಸಂಕಷ್ಟಂ, ಜಾತಿ ಜಾತಿಗಳ ನಡುವೆ ಭೀತಿ, ಪ್ರವಾಹದ ಆತಂಕ, ಗಾಳಿ ಬಿರುಗಾಳಿ ಭಯಾನಕ. ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಯಾವುದೇ ತರಹದ ಕಾಡಾಟ ಇದೆ. ಜನಪೀಡ, ಜನರಿಗೆ ಸಮಾಧಾನ ಉಳಿಯುವುದಿಲ್ಲ. ವಿದ್ಯುತ್ದಿಂದ ಸಾವು ನೋವು, ಯುದ್ಧದ ಭೀತಿ ಭಾಳ ಕಾಡ್ತೈತಿ. ವಾಹನಗಳಿಂದ ಅವಘಡ ಅಪಘಾತ, ಭೂಕುಸಿತದಿಂದ ಬಹಳ ತೊಂದರೆ, ಕಾಡ್ಗಿಚ್ಚ ಭಯ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬೆಳವಣಿಗೆ. ನಾನು ಅಹಂಕಾರ ಹೆಚ್ಚಾದೀತು, ಬುದ್ಧಿವಂತರಿಗೆ ಬೆಲೆ ಸಿಕ್ಕೀತು. ಸಮುದ್ರ ವಿಕೋಪ, ಸಮುದ್ರದಲ್ಲಿನ ಜೀವ ಜಂತುಗಳಿಗೆ ಸಾವು ನೋವು, ಮೀನುಗಾರರಿಗೆ ಸಂಕಷ್ಟಂ. ಮುಂಬರುವ ದಿನಗಳಲ್ಲಿ ಕೆಲವು ಮನುಷ್ಯರು ಮನುಷ್ಯತ್ವವನ್ನು ಕಳೆದುಕೊಂಡು ರಾಕ್ಷಸರಂತೆ ವರ್ತಿಸ್ ವರ್ತಿಸುತ್ತಾರೆ. ನೋಡಬಾರ್ದು ನೋಡಿರಿ, ಕಾಣಬಾರ್ದು ಕಂಡಿರಿ, ಕೇಳಬಾರ್ದು ಕೇಳಿರಿ, ನಾ ನೋಡ್ತಕ್ಕದ ಭಾಳ ಐತಿ. ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿಯ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಜೀವಿ ಅಥವಾ ವಸ್ತು ಬರ್ತೈತಿ. ಅದು ಬಂದ ಮೇಲೆ ಭೂಮಿಯ ಮೇಲೆ ಊಹೆಗೆ ಮೀರಿದ ಘಟನೆ ಸಂಭವಿಸುತ್ತದೆ. ಗಟ್ಟಿ ಬೀಜ ಉಳಿತೈತಿ, ಸೊಟ್ಟ ಬೀಜ ಹಾರತೈತಿ. ಇಂದ ಇಂದ ಅನ್ಬ್ಯಾಡ್ರಿ ಮಕ್ಕಳ್ರೆ, ದಿನ ಸಮೀಪ ಬಂದಾವು. ನೂರಕ್ಕೊಂದ ಸಾವಿರಕ್ಕೊಂದ ಗಟ್ಟಿ ಬೀಜ ಉಳಿ ಕಾಲ ಬರ್ತೈತಿ.
ಮನುಷ್ಯರಿಗೆ, ದನಕರುಗಳಿಗೆ, ಬೆಲೆ ಬೆಳೆಗಳಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಹೊಸಬಬಲಾದಿ ಮಠದ ಬೂದಿಯನ್ನು ಹಚ್ಚಿಕೊಂಡರೆ, ಹಚ್ಚಿದರೆ ಮತ್ತು ಇಲ್ಲಿಯ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದರೆ ಫಲ ಸಿಗುತ್ತದೆ. ನೀವು ಮಠಕ್ಕೆ ಎಷ್ಟು ದುಡ್ಕೋತಿರ್ಲೆ ಅಷ್ಟು ಫಲ ಸಿಗತೈತಿ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚನ ಗಂಡ, ಹಂಡ ಹಾರುವನ ಗಂಡ, ಮಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ಜೀನ ಜೈನರ ಗಂಡ, ಕೊಟ್ಟ ಕುದಿಯವರ ಗಂಡ, ಇಟ್ಟ ಹಂಗಸವರ ಗಂಡ, ರೊಕ್ಕ ಸೊಕ್ಕಿದನ ಗಂಡ, ನಾ ಅಂದವನ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ವಿಜಯ ಗಂಡ, ವಿಲಾಸ ಗಂಡ, ಹರಿಯ ಗಂಡ, ಹರನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗು ಮನುಜರನ್ನು ಕೊಲ್ಲೂತು ಬರ್ತಾನೆ ಉರ್ಯಾ ಸದಾಶಿವ ಬಹುಪರಾಕ್ರಮಿ. ಏಕ ಲಾಖ ಪಾಂಚೋ ಪೀಚ್ ಪೈಗಂಬರ ಕಾಶಿ ತ್ರಿ ಗಂಗಾಧರ ಶಿವರಪ್ಪ ಓಂಕಾರಪ್ಪ ಜಿಂಜರಪ್ಪ ಚೀಕಪ್ಪ ಸರ್ವರದಲ್ಲಿ ವಿಶ್ವನಾಥ ಜಮಖಂಡಿ ಸದಾಶಿವಪ್ಪ ಮೂರು ಲೋಕ ಪುಂಡಿಪತಾಲ್ ಪಕಾಲ್ ಪಕಾಲ್. ಜಯ ಮಂಗಲಂ ಜಯ ನಮಃ ಪಾರ್ವತಿ.